D MELLO HOUSE ಇಂದಿಗೆ ದೆವ್ವದ ಮನೆ ಎಂದು ಹಣೆಪಟ್ಟಿ ಹೊತ್ತು ನಿಂತಿರುವ ಈ ನಿಗೂಢವಾದ ಪಾಳು ಬಿದ್ದ ಬಂಗಲೆಯ ಸುತ್ತ ದೆವ್ವ ಭೂತಗಳ ಅದೆಷ್ಟೋ ಭಯಾನಕ ಕತೆಗಳು ಹೆಣೆದುಕೊಂಡಿವೆ. ಅದರ ಸತ್ಯಾಸತ್ಯತೆಯ ಬಗ್ಗೆ ತಿಳಿಯಲು, ಆ ರೀತಿಯ ಭಯಾನಕ ಚಟುವಟಿಕೆಗಳು ನಡೆಯುತ್ತವಾ ಎಂಬ ಸಂಗತಿಯನ್ನ ಅರಿಯಲು ನನ್ನ ಹೆಜ್ಜೆಗಳು ಅನಾಥವಾದ ಈ ಬಂಗಲೆಯೊಳಗೆ ಸರಿದಿವೆ. ಶ್ರೀಮಂತ ಗೋವನ್ ಕುಟುಂಬಕ್ಕೆ ಸೇರಿದ ಈ ಶತಮಾನದ ಹಿಂದಿನ ಮನೆ ಅಂದಿಗೆ ಪೋರ್ಚುಗೀಸ್ ವಾಸ್ತುಶಿಲ್ಪದಲ್ಲಿ ನಿರ್ಮಾಣವಾಗಿದ್ದು, ಅದೆಷ್ಟೋ ಜನರ ನೆಮ್ಮದಿಯ ಆಶ್ರಯ ತಾಣವಾಗಿ ತಲೆಮಾರುಗಳು ಉರುಳಿದಂತೆ ಈ ಮನೆಯ ಮತ್ತು ಆಸ್ತಿಪಾಸ್ತಿಗಳ ಒಡೆತನಕ್ಕಾಗಿ ಡಿಮೆಲ್ಲೋ ಸಹೋದರರಿಬ್ಬರ ನಡುವೆ ದಿನೇ ದಿನ ಭೀಕರ ಜಗಳಗಳಾಗುತ್ತವೆ. ಅದರ ಪರಿಣಾಮವಾಗಿ ಒಬ್ಬ ಸಹೋದರನ ಹತ್ಯೆ ಆಗತ್ತೆ. ನಂತರದ ದಿನಗಳಲ್ಲಿ ಮತ್ತೊಬ್ಬ ಸಹೋದರನು ನಿಗೂಢವಾಗಿ ಮರಣ ಹೊಂದಿ ಆ ಹತ್ಯೆಯನ್ನ ಮೊದಲು ಮರಣ ಹೊಂದಿದ ಸಹೋದರನ ಆತ್ಮ ಮಾಡಿದ್ದು ಎಂಬ ಕತೆಗಳು ಹುಟ್ಟತ್ತೆ. ಇಷ್ಟೆಲ್ಲ ವಿದ್ಯಮಾನಗಳು ನಡೆದು ಈ ಭವ್ಯವಾದ ಮನೆ ಇಂದಿಗೆ ಅನಾಥವಾಗಿ ಹೋಗಿತ್ತು. ಹಂತ ಹಂತವಾಗಿ ಈ ಮನೆ ವಿಕಾರವಾಗುತ್ತಾ ಪಾಳು ಬೀಳುತ್ತಾ ಹೋದಂತೆ ಹಲವಾರು ಭೂತ ಪ್ರೇತದ ಕತೆಗಳಿಗೆ ಕುಖ್ಯಾತಿಯನ್ನ ಗಳಿಸುತ್ತಾ ಹೋಗುತ್ತದೆ. ರಾತ್ರಿಯ ಹೊತ್ತಲ್ಲಿ ಈ ಮನೆಯೊಳಗೆ ವಿಚಿತ್ರ ಕಿರುಚಾಟಗಳು, ಶಬ್ದಗಳು, ಹೆಜ್ಜೆ ಸಪ್ಪಳಗಳು ಕೇಳಿ ಬರುತ್ತದೆ ಎಂದು ಇಲ್ಲಿ ಸುತ್ತಮುತ್ತ ನೆಲೆಸಿದವರಲ್ಲಿ ಮಾತುಗಳಿದೆ. ಈ ಎಲ್ಲಾ ವಿಷಯಗಳನ್ನ ತಿಳಿದವನು ಕತ್ತಲ ಹೊತ್ತಲ್ಲೇ ಈ ಮನೆಯ ಒಳಹೊಕ್ಕಿ ಮೂಲೆ ಮೂಲೆಗಳನ್ನ ಸುತ್ತುತ್ತಾ ಬಂದೆ. ಆ ಯಾವುದೇ ಅನುಭವಗಳಾಗದೆ ಅಲ್ಲಿಂದ ಮರಳಿದ್ದೆ. ಮುಂಜಾನೆಯ ಹೊತ್ತಿಗೆ ಈ ಅದ್ಭುತ ನಿಲಯದ ಮತ್ತಷ್ಟು ಜಾಗಗಳನ್ನ ಕಾಣುತ್ತಾ ಇದರ ಕತೆಗಳನ್ನ ತಿಳಿಯುತ್ತಾ ಕುತೂಹಲದಲ್ಲೇ ಈ ಮನೆಯನ್ನ ಹೊಕ್ಕಿದ್ದೆ.
D MELLO ಮನೆ ಗೋವಾದಲ್ಲಿದೆ. ಈ ಮನೆ ಅಂದ್ರೆ ಇವತ್ತಿಗೆ ಸಂಪೂರ್ಣವಾಗಿ ಪಾಳು ಬಿದ್ದಿದೆ, ಸಂಪೂರ್ಣ ನಾಶವಾಗಿ ಹೋಗಿದೆ. ಇದನ್ನ ಮನೆ ಅಂದ್ರೆ ಸಾಲದು, ಒಂದು ದೊಡ್ಡ ಅರಮನೆ ಅಂತ ಹೇಳ್ಬೋದು. ಯಾಕಂದ್ರೆ ಇದರ ವಿಸ್ತೀರ್ಣ ಅಷ್ಟು ದೊಡ್ಡದಾಗಿದೆ. ಈ ಮನೆಗೆ D MELLO HOUSE ಅಂತ ಯಾಕೆ ಕರೀತಾರೆ ಅಂದ್ರೆ, ಡಿ ಮೆಲ್ಲೋ ಅನ್ನೋ ಕುಟುಂಬಕ್ಕೆ ಸಂಬಂಧಪಟ್ಟ ಮನೆ ಇದು. ಈ ಮನೆನ ಇಲ್ಲಿ ನೋಡೋದು ಹಿಂಗೆ ಕಾಣಿಸುತ್ತೆ ನಿಮಗೆ, ಅಥವಾ ನೀವು ಹೊರಗಡೆಯಿಂದ ನೋಡಿದ್ರೆ ತುಂಬಾನೇ ದೊಡ್ಡ ಮನೆ, ಸಾಮಾನ್ಯವಾದ ಒಂದು ಮನೆ ಅಲ್ಲ, ದೊಡ್ಡ ಅರಮನೆ ತರ ಇದೆ ಮನೆ. ಈ ಮನೆ ಸಂಪೂರ್ಣವಾಗಿ ನಿರ್ಮಾಣವಾಗಿರೋದು ಪೋರ್ಚುಗೀಸರ ವಾಸ್ತುಶಿಲ್ಪದಲ್ಲಿ. ನಿಮಗೆಲ್ಲ ಗೊತ್ತಿರುತ್ತೆ, ಪೋರ್ಚುಗೀಸರು ಮೊದಲು ಗೋವಾಕ್ಕೆ ಬರ್ತಾರೆ, ಅಂದ್ರೆ ಸಮುದ್ರ ಮಾರ್ಗದ ಮೂಲಕ ಗೋವಾಕ್ಕೆ ಬರ್ತಾರೆ, ವ್ಯಾಪಾರ ವಹಿವಾಟಿಗೆ ಬರ್ತಾರಲ್ಲ. ಆಗ ನೀವು ಇಲ್ಲಿ ಗೋವಾದಲ್ಲಿ ಬಹುತೇಕ ಮನೆಗಳು ಇದೇ ವಾಸ್ತುಶಿಲ್ಪದಲ್ಲಿರುತ್ತೆ. ಕಾರಣ ಇದೆಲ್ಲ ಆ ಪೋರ್ಚುಗೀಸ್ ಏನು ವಾಸ್ತುಶಿಲ್ಪದಿಂದ ಪ್ರಭಾವಿತರಾಗಿ ಮಾಡಿರುವಂಥ ಮನೆಗಳು. ಈ ಮನೆಗೆ ನಾನು ಇದು ಫಸ್ಟ್ ಬರ್ತಿರೋದಲ್ಲ, ಇದು ಎರಡನೇ ಬಾರಿ. ಇನ್ನೂ ಒಂದು ಯಾವಾಗ ಬಂದಿದ್ವಿ ಅಂದ್ರೆ ನಿನ್ನೆ ರಾತ್ರಿ ಬಂದಿದ್ವಿ. ಕಾರಣ ಅಂದ್ರೆ ರಾತ್ರಿನೂ ಈ ಮನೆ ಒಂದ್ಸರಿ ನೋಡೋಣ ಅಂತಂದ್ರೆ ಇಲ್ಲಿ ಜನ ಅಥವಾ ಇನ್ನಷ್ಟು ನಾನು ನೋಡಿದ್ರ ಬಗ್ಗೆ ತಿಳಿದಿರೋ ಪ್ರಕಾರ ಅಥವಾ ಇಲ್ಲಿಯ ಬಗ್ಗೆ ಸ್ಥಳೀಯರು ಹೇಳೋ ಪ್ರಕಾರ ತುಂಬ ಭಯಾನಕವಾದ ಮನೆ, ಅಥವಾ ರಾತ್ರಿ ಏನೋ ಸದ್ದು ಬರುತ್ತೆ, ಈ ಥರದ್ದೆಲ್ಲ ಒಂದಷ್ಟು ಜನ ಇದ್ರ ಇದ್ರ ಬಗ್ಗೆ ಹೇಳಿದ್ದಾರೆ. ಸೊ ಅದು ಹೇಗಿರುತ್ತೆ ಅಥವಾ ಆ ಥರದೇನೋ ಅನುಭವಗಳು ನಮಗಾಗತ್ತೆ ಅಂತ ನಿನ್ನೆ ರಾತ್ರಿ ಕೂಡ ಬಂದಿದ್ವಿ. ಈ ಮನೆಯೆಲ್ಲ ಒಂದು ಒಂದಷ್ಟು ಸಂಪೂರ್ಣ ಸುತ್ತುವರೆದು ಹೋಗಿದ್ವಿ. ನಮಗೆ ಆ ಥರದ್ದೇನೋ ಏನು ಅನ್ಸಿರ್ಲಿಲ್ಲ, ಅಥವಾ ಬೇರೆ ಏನು ನೆಗೆಟಿವ್ ಎನರ್ಜಿ ಹತ್ರ ಫೀಲ್ ಆಗಲಿಲ್ಲ. ಅಂದರೆ ಈ ಮನೆ ಏನಾಗಿದೆ ಈಗ, ಒಂದು ಪಾಳು ಬಿದ್ದ ಮನೆ ಅಂದರೆ ಗೊತ್ತಲ್ಲ, ಅಕ್ಕಪಕ್ಕದ ಜನ ಎಲ್ಲ ಅದನ್ನ ಏನೋ ಬೇರೆ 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 ಕೆಲಸಕ್ಕೆ ಬಳಸ್ಕೊಳ್ತಾರಲ್ಲ, ಇದು ಸೇಮ್ ಅದೇ ಅದೇ ಕಥೆ ಆಗಿದೆ. ಮನೆಯನ್ನೆಲ್ಲ ಸಾಧ್ಯವಾದಷ್ಟು ಏನು ಮಾಡಿದ್ದಾರೆ, ಇಲ್ಲಿದು ಏನು ಮರದ ಕೆಲವು ವಸ್ತುಗಳಿದೆಯಲ್ಲ ಅದನ್ನೆಲ್ಲ ಒಡೆದು ತಗೊಂಡೋಗ್ಬಿಟ್ಟಿದ್ದಾರೆ. ಆಮೇಲೆ ಈ ಗೋಡೆಗಳ ಮೇಲೆಲ್ಲ ಚಿತ್ರ ಬಿಡಿಸೋದು ಅಥವಾ ಇಲ್ಲಿ ಏನು ಈ ಮದ್ಯಪಾನ ಡ್ರಿಂಕ್ಸ್ ಮಾಡೋದಿಲ್ಲಿ ಈ ಥರದ್ದೆಲ್ಲ ಮಾಡಿ ಮನೇನಂದರೆ ಒಂದು ಲೆವೆಲ್ಗೆ ಒಂದು ಹಂತಕ್ಕೆ ಪ್ರಕೃತಿ ಮನೆ ನಾಶ ಮಾಡಿದೆ. ಅಂದರೆ ಮಳೆಗಾಳಿಗಳಿಂದ ಫುಲ್ ಎಲ್ಲ ಹಾಳಾಗೋಗಿದೆ. ಇನ್ನೊಂದು ಹಂತಕ್ಕೆ ಜನನೇ ಇದನ್ನು ಇಲ್ಲಿರೋ ವಸ್ತುಗಳನ್ನೆಲ್ಲ ಒಡೆದು ತಗೊಂಡು ಹೋಗಿ ಈ ಥರ ಮಾಡ್ತಾ ಈ ಮನೆ ಒಂದು ಹಂತಕ್ಕೆ ನಾಶ ಮಾಡಿದ್ದಾರೆ. ಆದರೆ ಇದೆಲ್ಲ ನೋಡಿದ್ರೆ ನೀವು ಒಂದು ಅರಮನೆ ಫೀಲ್ ಕೊಡುತ್ತೆ ನನಗಂತೂ. ಮರದ ಡಿಸೈನ್ಗಳನ್ನ ಅಥವಾ ಈ ಕಿಟಕಿ ಬಾಗಿಲುಗಳನ್ನ ಗೋಪುರ ಥರ ಮಾಡಿದ್ರೆ, ಶೇಪಲ್ಲಿ ಮಾಡಿದ್ರಲ್ಲ, ಈ ಆಕೃತಿಲಿ ಮಾಡಿದಾರಲ್ಲ, ಇದು ನೋಡಿದ್ರೆ ಅದು ಒಂದು ಅರಮನೆ ಅನ್ನೋ ಥರ ಅನ್ಸುತ್ತೆ. ವಿಸ್ತೀರ್ಣನೂ ಅಷ್ಟೇ ನನ್ನ ಪ್ರಕಾರ ತುಂಬ ದೊಡ್ಡ, ಒಂದು ಅರ್ಧ ಎಕರೆಗಿಂತ ಹೆಚ್ಚು ಜಾಗದಲ್ಲಿ ಮನೆ ಇದೆ. ಅಷ್ಟು ದೊಡ್ಡ ವಿಸ್ತೀರ್ಣ ಇದೆ ಮನೆಗೆ.
ಆಗ ತಾನೇ ಉದಯಿಸಿದ ಸೂರ್ಯನ ಕಿರಣಗಳು ಈ ಮನೆಯ ಶಿಥಿಲಗೊಂಡ ಮೇಲ್ಛಾವಣಿಯ ಮೂಲಕ ಒಳಹೊಕ್ಕುತ್ತಿದ್ದವು. ಅಲ್ಲಿದ್ದ ಮುರಿದ ಕಿಟಕಿ ಬಾಗಿಲುಗಳು, ಒಡೆದ ಗಾಜುಗಳು, ಕುಸಿದ ಗೋಡೆಗಳು, ಅವುಗಳನ್ನ ಅಪ್ಪಿ ಹಿಡಿದಿದ್ದ ಮರದ ಬಳ್ಳಿ ಬೇರುಗಳು, ವಿಚಿತ್ರ ಚಿತ್ರಗಳು, ಅಸ್ತವ್ಯಸ್ತವಾದ ಮೇಲ್ಛಾವಣಿಗಳು ಬೆಳಕಿನಲ್ಲಿ ಸ್ಪಷ್ಟವಾಗಿ ಕಂಡವು. ಆ ಅವಶೇಷಗಳೆಲ್ಲವೂ ಹಲವು ವರ್ಷಗಳ ಹಿಂದೆ ಇಲ್ಲೊಂದು ಅರಮನೆಯಂತಹ ಅದ್ಭುತ ಮನೆಯಿದ್ದು ಕಾಲಗರ್ಭ ಸೇರಿದ್ದಕ್ಕೆ ಸಾಕ್ಷಿಯನ್ನ ಹೇಳುತ್ತಿದ್ದರೆ, ನಾನು ಈ ಮನೆಯ ಮತ್ತಷ್ಟು ಮೂಲೆಗಳನ್ನ ಹೊಕ್ಕುತ್ತಾ ಈ ನಾಶವಾದ ನಿಲಯದೊಳಗೆ ಹೆಜ್ಜೆ ಹಾಕಿದ್ದೆ. ಅಲ್ಲಿ ನನಗೆದುರಾದ ಜಾಗಗಳೆಲ್ಲವೂ ಒಂದೆಡೆ ಈ ಮನೆಯ ಅಂದಿನ ರೂಪದ ಬಗ್ಗೆ ಕಲ್ಪನೆಗಳನ್ನು ತರಿಸುತ್ತಿದ್ದರೆ, ಮತ್ತೊಂದೆಡೆ ಇಂದಿನ ಪರಿಸ್ಥಿತಿಯನ್ನ ಕಂಡು ಮರುಗುತ್ತಾ ಮುಂದುವರೆದಿದ್ದೆ. ಭಯವನ್ನ ಹುಟ್ಟಿಸಲು ಹೇಳಿ ಮಾಡಿಸಿದ ವಾತಾವರಣವಿತ್ತಿಲ್ಲಿ. ಆದರೆ ರಾತ್ರಿ ಹಗಲು ಎರಡು ಬಾರಿಯೂ ಈ ಮನೆಯೊಳಗೆ ಹೆಜ್ಜೆ ಇಟ್ಟ ನನಗೆ ಮನಸ್ಸಿನಲ್ಲಿ ಈ ಜಾಗದ ಮೇಲೆ ಯಾವುದೇ ನಕಾರಾತ್ಮಕ ಯೋಚನೆಗಳಿರಲಿಲ್ಲ, ದೆವ್ವ ಭೂತಗಳಿರುವ ಕಲ್ಪನೆಗಳು ಬರಲಿಲ್ಲ. ಅಂದ ಮೇಲೆ ಭಯದ ಮಾತೆಲ್ಲಿ.
ಇಲ್ಲೂ ಎಲ್ಲ ಕಡೆನೂ ನೀವು ಗೋಡೆಗಳಿದ್ದು ಬೇರೆ ಬೇರೆ ಏನೋ ಕಟ್ಟಡಗಳಿದ್ದು ಅವಶೇಷಗಳು ಸಿಗುತ್ತೆ. ಆದರೆ ಮನೆ ಸಂಪೂರ್ಣವಾಗಿ ನಾಶವಾಗಿದೆ. ಇದು ಕೂಡ ಈ ಮನೆ ಸೈಡ್ ಒಂದು ಭಾಗ. ಆ ಮೊದಲು ನಿನ್ನೆ ರಾತ್ರಿ ಬಂದಾಗ ಅದಷ್ಟೇ ಮನೆ ಅನ್ಕೊಂಡಿದ್ವಿ. ಅದಾದ್ಮೇಲೆ ಈ ಮನೆ ಸಂಪೂರ್ಣ ಸುತ್ತು ಬರುವಾಗ ಗೊತ್ತಾಯ್ತು ಈ ಮನೆದು ಗಾತ್ರ ಅದೆಲ್ಲ ಇದೆಲ್ಲ ಸೇರಿದೆ ಅಂತ. ತುಂಬಾನೇ ದೈತ್ಯವಾಗಿದೆ. ತುಂಬ ಒಂದು ಅರ್ಧ ಎಕರೆ ಜಾಗದಲ್ಲಿ ಬರೀ ಒಂದು ಮನೆನೇ ಅರ್ಧ ಎಕರೆ ಜಾಗದಷ್ಟರಲ್ಲಿದೆ. ಇಲ್ಲೊಂದು ಬಾವಿ ಇದೆ, ಸಿಕ್ಕಾಪಟ್ಟೆ ಆಳ ಇದೆ ಇದಂತೂ. ಇದು ಹಾಳು ಬಿದ್ದಿರೋ ಬಾವಿ. ನೀವು ಈ ಮನೆ ಸಂಪೂರ್ಣವಾಗಿ ನೋಡ್ತಾ ಬಂದರೆ ಎಲ್ಲ ಕಡೆ ಕೆಂಪು ಕಲ್ಲುಗಳು ಕಾಣಿಸುತ್ತೆ. ಬಹುತೇಕ ಅದೇ ಕಲ್ಲುಗಳನ್ನು ಬಳಸಿ ಮಾಡಿರುವಂಥ ಮನೆ ಇದು. ಇದು ಮನೆ, ಇದು ಹೊರಾಂಗಣ.
ಸಂಪೂರ್ಣ ಇವ್ರಿಗೆ ಸಂಬಂಧಪಟ್ಟ ಜಾಗ ಕೂಡ ಕಾಡ್ತರ ಆಗಿದೆ. ಈ ಮನೆ ಏನು ಈ ನಾಶ ಆಗಿ ಹಾಳು ಬಿದ್ದೆ ತುಂಬ ವರ್ಷಗಳಾಗಿದೆ. ಇವತ್ತಿನೇ ಬಿದ್ದಿರೋದಲ್ಲ, ತುಂಬ ವರ್ಷಗಳ ಹಿಂದೆ ಬಿದ್ದಿರೋದು. ಇದ್ರ ಪರಿಸ್ಥಿತಿ ನೋಡಿದ್ರೆ ಗೊತ್ತಾಗುತ್ತೆ. ಯಾಕಂದರೆ ಈ ಮಟ್ಟಕ್ಕೆ ಹಾಳಾಗಿದೆ ಅಂದರೆ ಇದು ಹತ್ತಾರು ವರ್ಷಗಳ ಹಿಂದೆನೇ ಹಾಳಾಗಿರೋ ಮನೆ. ಈಗ ಪಾತ್ರೆ ಬಟ್ಟೆಗಳು ತೊಳೆಯೋಕ್ಕೆ ಅಥವಾ ಬೇರೆ ಬೇರೆ ಈ ಶೌಚಾಲಯ ಈ ರೀತಿ ಕೆಲಸಗಳಿಗೆ, ಅಡುಗೆ ಮನೆ ಈ ರೀತಿ ಕೆಲಸಗಳು ಬಳಸಿರೋದು. ಅದು ಮುಖ್ಯ ಮನೆ. ಇದು ಮನೆಗೆ ಸಂಬಂಧಪಟ್ಟ ಒಂದು ಜಾಗ. ಎಲ್ಲ ಸ್ವಲ್ಪ ಏನೋ ಇಲ್ಲಿ ಓಡಾಡೋದು ಸ್ವಲ್ಪ ಡೇಂಜರ್. ಯಾಕೆ ಕಾರಣ ಯಾಕಂದರೆ ಬೇರೆ ಏನು ಕಾರಣ ಅಲ್ಲ, ಒಂದು ಈ ಥರ ಪಾಳು ಬಿದ್ದಿರೋ ಜಾಗದಲ್ಲಿ ಹೆಚ್ಚಾಗಿ ನಮ್ಗೆ ಕಾಣ್ಬರೋದು ಏನಂದರೆ ಹುಳ ಹಪ್ಪಳಿಗಳು, ಹಾವು ಯಾವ್ದಾದ್ರು ಈ ಥರದ್ದು ಇರುತ್ತೆ. ಅದು ಬಿಟ್ಟರೆ ಈ ಇಟ್ಟಿಗೆಗಳೆಲ್ಲ ಇದೆಯಲ್ಲ, ಗೋಡೆಗಳಿರುತ್ತಲ್ಲ, ಈ ಗೋಡೆಗಳೆಲ್ಲ ಪೂರ್ಣ ಹಾಳಾಗಿರೋದ್ರಿಂದ ಯಾವ ಸಮಯದಲ್ಲಿ ಬೇಕಾದ್ರೂ ಈ ಥರದ್ದೆಲ್ಲ ಜರ್ಕೊಂಡ್ ಬಿದ್ದುಬಿಡ್ಬೋದು. ಈ ಚಿತ್ರಣ ಏನು ಕಾಣಿಸುತ್ತಲ್ಲ, ಇದು ನೋಡಿದ್ರೆ ನಿಜವಾಗ್ಲೂ ರಾತ್ರಿ ಎಲ್ಲ ನೋಡಿದ್ರೆ ನಿಜವಾಗ್ಲೂ ಭಯಾನಕ ಅನ್ಸುತ್ತೆ. ನಾವು ರಾತ್ರಿ ನಿನ್ನೆ ಬಂದು ನೋಡಿದಾಗ ಒಂಥರ ಭಯಂಕರವಾಗಿ ಕಾಣಿಸುತ್ತೆ. ಕಾರಣ ಯಾಕಂದರೆ ಈ ಮನೆನ ಇಷ್ಟು ಈ ರೀತಿಯಾಗಿ ಒಂಥರ ವಿಕಾರವಾಗಿ ಇದನ್ನು ಈ ಗೋಡೆಗಳನ್ನ ಆವರಿಸ್ಕೊಂಡಿದೆ. ಈ ಮನೆ ಬೀಳೋಕ್ಕೆ ಅಥವಾ ಈ ಮನೆ ಈ ಥರ ನಾಶ ಕಾರಣ ಕೂಡ ಇದೇ ಥರ. ಇನ್ನು ಇನ್ನು ಈ ಗೋಡೆಗಳು ಕ್ರಮೇಣ ಇದರದ್ದು ಬೇರುಗಳು ಅಥವಾ ಈ ಮರ ದೊಡ್ಡ ಆಗ್ತಾ ಹೋದಂಗೂ ಸಂಪೂರ್ಣವಾಗಿ ಬೀಳೋ ಸಾಧ್ಯತೆ ಇದೆ, ಖಂಡಿತ ಬಿದ್ದೇ ಬೀಳುತ್ತೆ. ಇನ್ನೊಂದಷ್ಟು ವರ್ಷಗಳಲ್ಲಿ ಇದು ಕೂಡ ಈ ಮನೆಯೂ ಕೂಡ ನೆಲಸಮ ಆಗುತ್ತೆ. ಇದನ್ನೆಲ್ಲ ನೋಡಿದಾಗ ಏನನ್ಸುತ್ತಂದರೆ ಇದು ಪ್ರಕೃತಿಗಿರೋ ತಾಕತ್ತು ಅಂತಂದರೆ ಮನುಷ್ಯ ಎಷ್ಟು ದೊಡ್ಡ ನಿರ್ಮಾಣ ಮಾಡಲಿ, ಅದೆಷ್ಟು ಗಟ್ಟಿ ನಿರ್ಮಾಣ ಬೇಕಾದ್ರೂ ಮಾಡಿ, ಪ್ರಕೃತಿ ಮನ್ಸು ಮಾಡಿದ್ರೆ, ಪ್ರಕೃತಿ ಅದರ ಜಾಗನ ಆಕ್ರಮಿಸ್ಕೊಳ್ಬೇಕಂತ ಏನಾದ್ರು ನಿರ್ಧಾರ ಮಾಡಿದ್ರೆ ಅದಕ್ಕೇನು ದೊಡ್ಡ ವಿಷಯ ಅಲ್ಲ. ನೋಡಿ ಈ ಥರದ್ದು ಇದು ಯಾವ ನೋಡಿ ನಮಗೆ ಈಗ ಮನುಷ್ಯನಿಗಾದರೆ ಈ ಬಿಲ್ಡಿಂಗ್ನ ನಾಶ ಮಾಡೋಕ್ಕೆ ಒಂದು ಜೆ ಸಿ ಬಿ ಆ ಥರದ್ದು ಈ ಥರದ್ದು ಒಂದಷ್ಟು ವಸ್ ಇದು ಬೇಕಾಗುತ್ತೆ, ಏನು ವಾಹನಗಳು, ಒಂದಷ್ಟು ವಸ್ತುಗಳು ಬೇಕಾಗುತ್ತೆ ನಮಗೆ, ದೊಡ್ಡ ದೊಡ್ಡ ವಸ್ತುಗಳು ಬೇಕಾಗುತ್ತೆ ಈ ಬಿಲ್ಡಿಂಗ್ನ ನೆಲಕೊಳ್ಸೋಕ್ಕೆ. ಅದೇ ಈ ಮರಗಿಡಗಳಿಗೆ ಆದರೆ ಏನು ಇದರ ಪ್ರೋಸೆಸ್ ನಿಧಾನವಾಗಿ ಹೋಗುತ್ತೆ, ನಿಧಾನವಾಗಿ ಅದು ಹಂತ ಹಂತವಾಗಿ ಅದನ್ನು ತಗೊಳ್ತಾ ಹೋಗುತ್ತೆ. ಆದರೆ ಮರಗಿಡಗಳಿಗೆ ಏನು ಬೇಡ, ಈ ಬೇರುಗಳು ಏನು ಇದನ್ನ ಆಕ್ರಮಿಸ್ಕೊಂಡಿದೆಯಲ್ಲ, ಇನ್ನು ನಾಲ್ಕು ವರ್ಷ ಈ ಬೇರುಗಳು ದೊಡ್ಡ ಆದ ತಕ್ಷಣ ಈ ಸಂಪೂರ್ಣ ಗೋಡೆನ ನೆಲಕ್ಕೆ ಬೀಳುತ್ತೆ. ಇದೇ ಥರ ಸುತ್ತಮುತ್ತ ಏನು ಗೋಡೆಗಳಿದೆಯಲ್ಲ, ಇನ್ನೊಂದಷ್ಟು ವರ್ಷಗಳಲ್ಲಿ ಇದು ಸಂಪೂರ್ಣವಾಗಂತೂ ಖಂಡಿತವಾಗ್ಲೂ ಹಾಳಾಗುತ್ತೆ. ಸಂಪೂರ್ಣವಾಗಿ ಕೆಂಪು ಕಲ್ಲು, ಅಂದರೆ ಕೆಂಪು ಕಲ್ಲು ಜಂಬಿಟ್ಟಿಗೆ ಏನು ಅಂತೀವಲ್ಲ, ಆ ಕೆಂಪು ಕಲ್ಲು ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಇದರಲ್ಲಿ ಯಾವುದೋ ಸಿಮೆಂಟ್ಗಳನ್ನು ಬಳಸಿಲ್ಲ, ಇದು ಸುಣ್ಣ ಮತ್ತು ಮರಳು ಈ ಥರದನ್ನು ಬಳಸಿ ಅವಾಗ ನಡೀತಿತ್ತಲ್ಲ ಸುಣ್ಣದ ಗಾರೆ, ಆ ಸುಣ್ಣದ ಗಾರೆಯಲ್ಲಿ ಮ- ನಿರ್ಮಿತವಾಗಿರೋ ಮನೆ. ಇತ್ತೀಚೆಗೆ ಬಂದರೆ ಸಿಮೆಂಟ್ ಬಳಕೆ ನೋಡಿರ್ಬೋದು, ಆದರೆ ನೂರಾರು ವರ್ಷಗಳ ಹಿಂದೆಗೆ ಹೋದರೆ ಬಹುತೇಕವಾಗಿ ಈ ಥರ ಮಣ್ಣು ಗಾರೆ. ಅಂದರೆ ಇದು ಎಷ್ಟು ಗಟ್ಟಿ ಗಾರೆ ಅಂದರೆ, ನಾನು ತುಂಬ ಜಾಗದಲ್ಲಿ ತುಂಬ ಹಿಸ್ಟಾರಿಕಲ್ ಐತಿ ಐತಿಹಾಸಿಕ ಜಾಗಗಳಲ್ಲಿ ನೋಡಿದ್ದೀನಿ. ಈ ಗಾರೆ ಎಷ್ಟು ಗಟ್ಟಿ ಅಂದರೆ ವರ್ಷಾನುಗಟ್ಟಲೆ ಮಳೆಗೆ ನಿಂತ್ಕೊಂಡ್ರು ಕೂಡ ಈ ಗಾರೆ ಒಂದು ಚೂರು ಜಗ್ಗಲ್ಲ. ಆ ಕಾರಣಕ್ಕೋಸ್ಕರನೇ ಈ ಮನೆ ಇಲ್ಲಿವರೆಗೂ ನಿಂತಿದೆ. ಇಲ್ಲಾಂದರೆ ಯಾವುದೋ ಹಂತದಲ್ಲೇ ಇದು ಹಾಳಾಗಿ ಹೋಗಬೇಕಿತ್ತು. ನನಗಂತೂ ಏನು ಕಲ್ಪನೆ ಬಂತು ಒಂದು ಸರಿಗಂದರೆ, ಈ ಮನೆ ಏನಾದರೂ ಚೆನ್ನಾಗಿದ್ದಾಗ ನೋಡಿದರೆ ಹೆಂಗಿರ್ತಿತ್ತು, ಒಂದು ದೊಡ್ಡ ಅರಮನೆ ಥರನೇ ನಮ್ಗೆ ಅನುಭವ ಆಗ್ತಿತ್ತು. ಅದರಿಂದ ಇದರ ಉನ್ನತ ಹಂತದಲ್ಲಿ ಅಥವಾ ಇದು ತುಂಬ ಸುಭದ್ರವಾಗಿದ್ದ ಹಂತದಲ್ಲಿ ನೋಡಿದ್ರೆ ನಿಜವಾಗ್ಲೂ ಅದೊಂದು ಒಳ್ಳೆ ಅನುಭವ ಆಗ್ತಿತ್ತು. ಆದರೆ ನಮ್ಮ ಇದು ನೋಡಿ, ಅಂದರೆ ಪ್ರತಿ ಈ ಥರ ಪಾಳು ಬಿದ್ದ ಜಾಗಕ್ಕೆ ಹೋದಾಗಲೂ ಅನ್ಸುತ್ತೆ, ಅಂದರೆ ಈ ಎಲ್ಲ ಜಾಗಗಳದ್ದು ಉನ್ನತ ಸೌಂದರ್ಯ ಏನಿತ್ತು ಅಥವಾ ಅದನ್ನ ಕಟ್ಟಿದಾಗಿದ್ದ ಸೌಂದರ್ಯ ಏನಿತ್ತಲ್ಲ, ಅದು ನೋಡೋ ಅವಕಾಶ ನಮ್ಗೆ ಸಿಗಲ್ವಲ್ಲ ಅಂತ ಬೇಜಾರಾಗುತ್ತೆ.
ಇದು ಮನೆ ಮೇಲೆ ಹೋಗೋಕ್ಕೆ ಒಂದು ಏನು ಕಬ್ಬಿಣದ ಮೆಟ್ಟಿಲುಗಳು. ನೋಡಿ ಇಲ್ಲಿ ಕೆಳಗಡೆ ಏನು ಇಲ್ಲಿಂದ ನೋಡ್ತಿರಲ್ಲ, ಈ ಮನುಷ್ಯನ ಕೈ ಸಿಗೋ ಮಟ್ಟದವರೆಗೂ ಇದನ್ನು ಅಷ್ಟನ್ನು ಕಟ್ ಮಾಡಿ ಗುಜರಿಗೆಲ್ಲ ಕೊಟ್ಟಿದ್ದಾರೆ ನನ್ನ ಪ್ರಕಾರ. ಬಹುಶಃ ಅದು ಸಿಕ್ಕಿಲ್ಲ, ಹಾಗಾಗಿ ಬಿಟ್ಟಿದ್ದಾರೆ. ಆದರೆ ಇದೊಂಥರ ವಿಭಿನ್ನವಾದ ಮೆಟ್ಟಿಲುಗಳು. ಇದು ಆಗಿನ ಕಾಲದಲ್ಲಿ ನಾನು ಕೆಲವು ಕೆಲವು ಸಿನಿಮಾಗಳಲ್ಲಿ ಅಥವಾ ಕೆಲವು ಸಿನಿಮಾಗಳಲ್ಲಿ ಬಳಸಿದ ಮನೆಗಳಲ್ಲಿ ಈ ಥರ ಕೆಲವು ಕಡೆ ನಾನು ನೋಡಿದ್ದೆ. ಅದು ಬಿಟ್ಟರೆ ನಾನು ನಿಜವಾಗ್ಲೂ ನೋಡ್ತಿರೋ ಇದೇ ಫಸ್ಟು. ಆದರೆ ಅರ್ಧ ಬರ್ಧ ಹಾಳಾಗಿದೆ.
ಶತಮಾನಗಳ ಹಿಂದೆಯೇ ಸದೃಢವಾಗಿ ನಿರ್ಮಿಸಿದ ಈ ಬಂಗಲೆಯಲ್ಲಿ ಹಲವಾರು ತಲೆಮಾರುಗಳು ತಮ್ಮ ಜೀವನವನ್ನು ಸವಿಸಿದ್ದವು. ಆದರೆ ಈ ಡಿಮೆಲ್ಲೋ ಸಹೋದರರಿಬ್ಬರ ಮರಣವಾದ ನಂತರ ಅದು ಈ ಮನೆಯಿಂದಲೇ ಈ ಸಾವುಗಳು ಸಂಭವಿಸಿದವೆಂಬ ಯೋಚನೆ ಬಂದ ನಂತರ ನಡೆದ ಎಲ್ಲ ಅಹಿತಕರ ಘಟನೆಗಳಿಗೆ ಈ ಮನೆಯೇ ಕಾರಣವೆಂದು, ಭೂತ ಪ್ರೇತದ ಸಂಚಾರವಿದೆ ಇಲ್ಲಿ, ಇನ್ನು ಬದುಕುವುದು ಕಷ್ಟವೆಂದು ಸಾವಿರದ ಒಂಬೈನೂರ ಎಪ್ಪತ್ತರ ಹೊತ್ತಿಗೆ ಈ ಮನೆಯನ್ನ ತೊರೆದ ಈ ಕುಟುಂಬದ ಯಾರೊಬ್ಬರೂ ಕೂಡ ಮರಳಿ ಇಲ್ಲಿಗೆ ಬರುವ ಮನಸ್ಸು ಮಾಡಲಿಲ್ಲ. ಪಾಳು ಬಿದ್ದ ಈ ಜಾಗವನ್ನ ಖರೀದಿಸುವ ಧೈರ್ಯವನ್ನ ಯಾರೂ ಮಾಡದೆ ಈ ಮನೆಯನ್ನ ಹಾಳುಗೆಡವಲು ಬಿಡದೆ ಬೇರೆ ದಾರಿ ಸಿಗಲಿಲ್ಲ. ಕಳೆದ ಅರವತ್ತು ವರ್ಷಗಳಿಂದಲೂ ಜನವಾಸವಿಲ್ಲದೆ ಈ ಮನೆ ಹಂತ ಹಂತವಾಗಿ ಸುತ್ತಲೂ ಗಿಡಮರಗಳು ಕವಿಯುತ್ತಾ, ಗೋಡೆ ಮೇಲ್ಚಾವಣಿಗಳು ಜರಿಯುತ್ತಾ ನಾಶವಾಗುತ್ತಾ ಬಂತು. ಗಾಳಿ ಮಳೆಗಳ ದಾಳಿಗೆ ಶರಣಾಗುತ್ತಾ ತನ್ನ ಸಂಪೂರ್ಣ ಅಸ್ತಿತ್ವವನ್ನೇ ಕಳೆದುಕೊಂಡಿತು.
ಮರಗಳು ನೋಡ್ಬೋದು. ಈ ಮರಗಳ ಆಯಸ್ಸನ್ನು ನೋಡೇ ನಾವು ಹೇಳ್ಬೋದು ಈ ಮನೆ ಎಷ್ಟು ವರ್ಷದಿಂದ ಪಾಳು ಬಿದ್ದಿದೆ ಅಂತ. ಯಾಕಂದರೆ ಈ ಮನೆ ಇದನ್ನ ಏನು ಇದನ್ನ ನಿರ್ವಹಣೆ ಮಾಡೋದು ನಿಲ್ಲಿಸಿದ ಮೇಲೆ ಈ ಥರ ಮರಗಿಡಗಳು ಬೆಳೆಯೋಕ್ಕೆ ಸಾಧ್ಯ. ಸಂಪೂರ್ಣವಾಗಿ ಕಾಡು ಕಾಡಾಗಿ ಹೋಗಿದೆ. ಆದರೆ ಇಲ್ಲಿ ಇನ್ನೊಂದು ಗಮನಿಸೋದಾದರೆ ಈ ಗೋಡೆಗಳಲ್ಲೆಲ್ಲೂ ಸ್ವಿಚ್ ಬಾಕ್ಸ್ಗಳು ಅಥವಾ ಕರೆಂಟ್ ವೈರ್ಗಳು ಈ ಥರ ಸಂಬಂಧಪಟ್ಟಿದ್ದು ಯಾವುದೂ ಇಲ್ಲ. ನನ್ನ ಪ್ರಕಾರ ಬಹುಶಃ ಅಂದಿನ ಕಾಲಕ್ಕೆ ಕರೆಂಟ್ ಈ ಮನೆಗೆ ಇರಲಿಲ್ಲ ಅಥವಾ ಈ ದೀಪಗಳಲ್ಲಿ ಈ ಮನೆ ನಡೀತಿತ್ತು ಅಂತ ನನಗನ್ಸುತ್ತೆ. ಅಂದರೆ ದೀಪಗಳನ್ನೇ ಬಳಸ್ತಿದ್ರು ಈ ಮನೆಗೆ. ಆದರೆ ಇತ್ತೀಚೆಗೆ ಕೆಲವು ಕಡೆ ಹೊರಗಡೆಯಿಂದ ಕರೆಂಟ್ ಲೈನ್ಗಳನ್ನ ಎಳೆದಿರೋ ಗೊತ್ತಾಗುತ್ತೆ. ಅಂದರೆ ಕಾಲ ಸರದಂತ ಬಂದಂಗೆ ಆಧುನಿಕತೆ ಬಂದಂತೆ ಕರೆಂಟನ್ನು ಬಳಸಿದ್ದಾರೆ ಮನೆಗೆ. ನನಗಂತೂ ಈ ಮನೆ ವಾಸ್ತುಶಿಲ್ಪ ಅಥವಾ ಈ ಮನೆ ರಚನೆ ತುಂಬಾ ತುಂಬಾ ಅಂದರೆ ತುಂಬಾ ಇಷ್ಟ ಆಗೋಯ್ತು. ಅದೇ ಪದೇ ಪದೇ ನಂಗೆ ಹುಟ್ಟಿದ ಆಸೆ ಒಂದು, ಅಂದಿನ ಕಾಲಕ್ಕೆ ಈ ಮನೆ ನೋಡಬೇಕಿತ್ತು, ಅಥವಾ ಈ ಇಷ್ಟೆಲ್ಲ ಏನು ರ ಇದು ಮಾಡಿ ಶ್ರಮವಹಿಸಿ ಅಥವಾ ಇಷ್ಟೆಲ್ಲ ಒಂದು ಒಂದು ವಿಭಿನ್ನವಾದ ಯೋಚನೆಯಲ್ಲಿ ಕಟ್ಟಿರೋ ಮನೆನ ಅವತ್ತು ನೋಡೋ ಅವಕಾಶ ಸಿಗಬೇಕಿತ್ತು. ಬರೀ ಒಂದು ಮನೆ ಅಂತ ಹೇಳೋಕ್ಕಾಗಲ್ಲ ಇದನ್ನ, ಒಂದು ದೊಡ್ಡ ಅರಮನೆ. ಈ ಮನೆಯಲ್ಲಿ ಸುತ್ತಮುತ್ತ ಗೋಡೆಗಳನ್ನು ನೋಡಿ ಎಲ್ಲ ಕಡೆ ಚಿತ್ರ ಬರೆದಿದ್ದಾರೆ. ಅಂದರೆ ಇದು ಯಾರು ಅಂದರೆ ಈ ಬೇರೆ ಬೇರೆ ಕೆಲಸಕ್ಕೆ ಇಲ್ಲಿ ಏನಕ್ಕೆ ಬರ್ತಾರಲ್ಲ ಅವ್ರು ಮಾಡಿಟ್ಟಿರೋಂಥ ಚಿತ್ರಗಳು. ಈ ಗೋವಾದಲ್ಲಿ ಇನ್ನೊಂದು ಮನೆ, ಇದಕ್ಕಿಂತ ಮೊದಲು ನಾನು ತೋರಿಸಿದ ಜಾಗ ಸಿನಾ ಹೋಟೆಲ್, ಒಂದು ಅದೊಂದು ಪಾಳು ಬಿದ್ದ ಜಾಗ. ಆ ಜಾಗದಲ್ಲೂ ಅದೇ ಥರ ಅಲ್ಲಿ ನೋಡಿದಾಗಲೂ ನಂಗೆ ಈ ಥರದ್ದು ತುಂಬ ಚಿತ್ರಗಳು ಕಾಣಿಸ್ತು. ಅದೇ ರೀತಿ ಇಲ್ಲಿ ಕೂಡ ಮಾಡಿದ್ದಾರೆ. ಅಂದರೆ ನನ್ನ ಪ್ರಕಾರ ಈ ಗೋವಾದಲ್ಲಿ ಯಾವ್ಯಾವ ಜಾಗಗಳು ಪಾವ ಪಾಳು ಬಿದ್ದಿದೆಯಲ್ಲ ಆ ಜಾಗಗಳ ಮೇಲೆಲ್ಲ ಒಂದಷ್ಟು ಜನ ಯಾರಿಲ್ಲಿ ಇಲ್ಲಿ ಸಮಯ ಕಳೆಯೋಕೆ ಬರ್ತಾರಲ್ಲ ಅವ್ರು ಮಾಡೋ ಕೆಲಸಗಳು ಇದು ಅಂತ ಅಂತ ಅನ್ಸುತ್ತೆ. ಆದರೆ ಇದಿಷ್ಟಲ್ಲೂ ನನಗೆ ಇಷ್ಟವಾಗಿ ಚಿತ್ರ ತುಂಬ ಏನು ಕೆಟ್ಟ ಕೆಟ್ಟದಾಗಿ ಏನೇನೋ ಚಿತ್ರಗಳನ್ನು ಬಿಡಿಸಿದ್ದಾರೆ. ಆದರೆ ಇದಿಷ್ಟರಲ್ಲಿ ನನಗೆ ಸ್ವಲ್ಪ ಇಷ್ಟ ಆಗಿದೆ ಅಂದರೆ ಈ ಚಿತ್ರ ಯಾರೋ ಒಳ್ಳೆ ಒಬ್ಬ ಕಲಾವಿದನೇ ಬಿಡಿಸಿರ್ಬೇಕು ಬಹುಶಃ. ಆಮೇಲೆ ಈ ಮನೆಗಳ ಬಗ್ಗೆ ಇಲ್ಲಿ ಅಥವಾ ಮಾಹಿತಿ ಕೊಡೋಕ್ಕೆ ಇಲ್ಲಿ ಯಾರು ಅಕ್ಕಪಕ್ಕದಲ್ಲಿ ಸಿಗಲ್ಲ. ಆಮೇಲೆ ಅಕ್ಕಪಕ್ಕದಲ್ಲಿ ಯಾರನ್ನಾರು ಕೇಳಿದ್ರು ಅಥವಾ ಈ ಮನೆ ಏನು ಕತೆ ಏನಂತ ಕೇಳಿದ್ರು ಯಾರು ಹೇಳಲ್ಲ. ಹಾಗಾಗಿ ಇದರ ಸಂಪೂರ್ಣ ಮಾಹಿತಿ ಅಥವಾ ಅವತ್ತು ನೋಡಿದವ್ರ ಬಗ್ಗೆ ನಮಗೇನು ಮಾಹಿತಿ ಸಿಗಲ್ಲ. ಇದೊಂಥರ ಈ ಮನೆಯೊಂದು ಮೂರು ಬಾಗಿಲು ಅಂತಾರಲ್ಲ, ಅದಕ್ಕೆ ಇದು ಮನೆಯೊಂದು ನೂರಾರು ಬಾಗಿಲಾಗಿದೆ.
ಆಮೇಲೆ ಒಂದೊಂದು ಕೋಣೆಗೆ, ಒಂದೊಂದು ರೂಮ್ಗಳಿಗೆ ಮೂರು ನಾಲ್ಕು ಐದು ಕಿಟಕಿಗಳು ಅಥವಾ ಆ ಕಮಾನುಗಳು. ಕಾರಣ ಒಂದೇ, ಅದೇ ಗಾಳಿ ಬೆಳಕಿಗೆ ಹೆಚ್ಚಿನ ಪ್ರಾಶಸ್ತ್ಯತೆ ಕೊಡ್ತೀವಿ. ಈ ಪೋರ್ಚುಗೀಸರ ವಾಸ್ತುಶಿಲ್ಪದಲ್ಲಿ ನಿಮಗೆ ಈ ಬಾಗಿಲು ನೋಡಿದ್ರೆ ಇದಿಷ್ಟು ಬಾಗಿಲುಗಳ ಕತೆ ಅಥವಾ ಇದಿಷ್ಟು ಕಮಾನುಗಳ ಕತೆ ಇಲ್ಲಿ ಗೊತ್ತಾಗುತ್ತೆ. ಈ ಜಾಗ ಇದ್ದಿದ್ದು ಈ ಥರ, ಅಂದರೆ ಇಲ್ಲಿವರೆಗೂ ಒಂದು ಏನೋ ಅಡ್ಡಪಟ್ಟಿ ಹಾಕಿದ್ದಾರೆ, ಅದ್ರ ಮೇಲೆ ಒಂದು ಬಾಗಿಲಿದೆ. ಇದು ಹೆಂಗಂದರೆ ಬಾಗಿಲುಗಳನ್ನ ತೆಗಿಬೋದಿತ್ತು, ಆದರೆ ಈ ಮನೆಗೆ ರಕ್ಷಣೆ ಹೇಗಿತ್ತು ಅದು ನನಗೆ ಅರ್ಥ ಆಗ್ತಿಲ್ಲ. ಅಂದರೆ ಇದೆಲ್ಲವನ್ನು ತುಂಬ ಸುಲಭವಾಗಿ ಅದನ್ನ ಒಡೆದು ಹಾಕುವಂಥ ಅವಕಾಶಗಳಿರುತ್ತೆ. ಈ ಎಲ್ಲ ಬಾಗಿಲುಗಳು ಕೂಡ ಇದೇ ಥರ ಇತ್ತು. ನಾನು ಹುಡ್ಕೊಂಡು ಸುತ್ತಾಡ್ತಿದ್ದೆ, ಅಂದರೆ ಎಲ್ಲವೂ ಸಂಪೂರ್ಣವಾಗಿ ಬರೀ ಕಮಾನುಗಳಷ್ಟೇ ಉಳಿದಿತ್ತಲ್ಲ, ಹೆಂಗಿದೆ ಅಂತ.
ಬಹಳಷ್ಟು ಹೊತ್ತು ಈ ಮನೆಯಲ್ಲಿ ಕಳೆದವನಿಗೆ, ಈ ನಿಲಯದ ಕತೆಗಳನ್ನ ಕೆದುಕುತ್ತಾ ಹೋದವನಿಗೆ ಕಾಡು ಕವಿದಿರುವ ಈ ಮನೆಯ ಇಂದಿನ ಪರಿಸ್ಥಿತಿ ಭಯಾನಕವೆನಿಸಿತ್ತೆ ಹೊರತು ಅಲ್ಲಿ ಯಾವುದೇ ಬೇರೆಯ ಅನುಭವಗಳಾಗಲಿಲ್ಲ. ಇಲ್ಲಿ ಕೇಳಿ ಬರುವ ವಿಚಿತ್ರ ಸದ್ದುಗಳ ಹಿಂದೆ, ಹೆಜ್ಜೆ ಸಪ್ಪಳಗಳ ಹಿಂದೆ ಈ ಪಾಳು ಬಿದ್ದ ಮನೆಯನ್ನ ಅನೈತಿಕ ಚಟುವಟಿಕೆಗಳಿಗೆ ಬಳಸುವ ಕೆಲ ಜನರು ಅಕ್ಕಪಕ್ಕದವರಲ್ಲಿ ಭಯ ತರಿಸಿ ತಮ್ಮ ಉದ್ದೇಶಗಳನ್ನ ಈಡೇರಿಸಿಕೊಂಡಿರಬಹುದೇ ಹೊರತು ಬೇರೇನಿಲ್ಲ.
ಎಲ್ಲ ಜಾಗದಲ್ಲಿ ಹೇಳೋ ಮಾತಿದ್ದಾನೆ, ಈ ಪಾಳು ಬಿದ್ದ ಮನೆಗಳಂದ್ರೆ ದೆವ್ವಗಳ ಮನೆ ಅಥವಾ ಅಲ್ಲೇನೋ ಆ ಥರ ಆಗುತ್ತೆ ಈ ಥರ ಆಗುತ್ತೆ. ನನಗೇನೋ ಆ ಥರ ಅನುಭವ ಆಗಿಲ್ಲ. ರಾತ್ರಿ ಕೂಡ ಬಂದಿದ್ವಿ, ಅಥವಾ ಇವಾಗಲೂ ಕೂಡ ನನಗೆ ತುಂಬ ಇದು ನಾರ್ಮಲ್ ಅನ್ಸುತ್ತೆ. ಅಂದರೆ ಯಾವುದೇ ಪಾಳು ಬಿದ್ದ ಮನೆಯಲ್ಲಿ ನನಗೆ ಬೇರೆ ಥರದ ಭಾವನೆ ಆಗಲ್ಲ. ಈ ದೆವ್ವ ಭೂತಗಳು ಅಥವಾ ಈ ಥರ ನೆಗೆಟಿವ್ ಎನರ್ಜಿ ಏನು ನೆಗೆಟಿವ್ ಥಾಟ್ ಮಾಡ್ತೀವಲ್ಲ, ಇದೆಲ್ಲದೂ ಸಂಬಂಧಪಟ್ಟಿದ್ದು ನಮ್ಮ ಮನಸ್ಸಿಗೆ. ಒಂದು ದೆವ್ವ ಇದೆ ಅಥವಾ ಏನೋ ದೆವ್ವ ನೆಗೆಟಿವ್ ಏನೋ ಫೀಲ್ ಆಗ್ತಿದೆ, ನನಗೇನೋ ಒಂದು ಸದ್ದು ಕೇಳಿಸ್ತಿದೆ ಅಂತ ನೀವು ಮನಸ್ಸಲ್ಲಿ ಯೋಚನೆ ಮಾಡ್ಕೊಂಡು ಹೋದರೆ ಮಾತ್ರ ಅದ್ರ ಜಾಸ್ತಿ ಅನುಭವ ಆಗುತ್ತೆ. ಯಾವತ್ತೂ ಅದನ್ನು ಪಾಸಿಟಿವ್ ಅಥವಾ ಈ ಥರದ್ದೇನೋ ಅದ್ರ ಯೋಚನೆಯಲ್ಲೇ ಇಲ್ಲದೆ ಹೋದರೆ, ಈಗ ಯಾವುದೋ ಒಂದು ಪಾಳು ಬಿದ್ದ ಜಾಗಕ್ಕೆ ಹೋಗ್ತಿದ್ದೀವಿ ಅಂದರೆ, ನಾನು ಏನು ಬಳಸೋ ಸೂತ್ರ ಇದು. ಅಂದರೆ ಯಾವುದೋ ನಾನು ಈ ಥರ ತುಂಬ ಪಾಳು ಬಿದ್ದ ಜಾಗಕ್ಕೆ ಹೋಗ್ತಿರ್ತೀನಿ, ತುಂಬ ಅಂದರೆ ಇದಕ್ಕಿಂತಲೂ ನಿಗೂಢವಾಗಿರೋ ಜಾಗ, ಇನ್ನೂ ದಟ್ಟ ಕಾಡೊಳಗಿರೋ ಜಾಗಗಳು ಹೋಗ್ತಿರ್ತೀನಿ. ನನ್ನ ಮನಸ್ಥಿತಿ ಒಂದೇ ಇರುತ್ತೆ ಅವಾಗ. ನಾನು ಯಾವಾಗ ಅಕ್ಕಪಕ್ಕ ಬರೋ ಯಾವುದೇ ಸದ್ದುಗಳ ಬಗ್ಗೆ ಆಗಲಿ ಅಥವಾ ಯಾವುದೇ ಇದ್ರ ಬಗ್ಗೆ ಆಗಲಿ ಬೇರೆ ಚಿಂತನೆ ಇಟ್ಕೊಂಡು ಹೋಗಲ್ಲ. ಅಲ್ಲಿ ಅಲ್ಲಿದೆ ಅದಿದೆ ಇದಿದೆ ಅಂತ ಚಿಂತೆ ಚಿಂತನೆಗಳನ್ನ ಇಟ್ಕೊಂಡೇ ಹೋಗಲ್ಲ. ತುಂಬ ಕ್ಲಿಯರಾಗಿ ಹೋಗ್ತೀನಿ. ಅಂದರೆ ಏನೂ ಇಲ್ಲ ಅಥವಾ ಏನೂ ಇಲ್ಲ, ನನ್ನ ಕೆಲಸ ಅಲ್ಲೇನಿದೆ ಅದು ನಾನು ನೋಡೋದಷ್ಟೇ. ನಂಗೆ ಕುತೂಹಲ ಇರುತ್ತೆ ಆ ಜಾಗದ ಮೇಲೆ. ಯಾವತ್ತೂ ಭಯ ನನ್ನ ಕಾಡಿಲ್ಲ, ಕುತೂಹಲ ಇರುತ್ತೆ. ಆ ಕುತೂಹಲದಲ್ಲಿ ಈ ಭಯ ಈ ಥರದ್ದು ಯಾವುದೂ ಬರಲ್ಲ. ಪಾಳು ಬಿದ್ದ ಮನೆಗಳಲ್ಲೆಲ್ಲ ದೆವ್ವಭೂತ ಇರುತ್ತೆ ಅನ್ನೋದು ತಪ್ಪು ಕಲ್ಪನೆ ಆಗುತ್ತೆ. ಬರೀ ಪಾಳು ಬಿದ್ದಿದೆ ಅಷ್ಟೇ. ನಾವು ಚೆನ್ನಾಗಿ ಮನೆ ಚೆನ್ನಾಗಿ ಇಟ್ಕೊಂಡಿದ್ವಿ, ಚೆನ್ನಾಗಿದೆ. ಈ ಮನೆ ಚೆನ್ನಾಗಿಟ್ಟಿಲ್ಲ, ಪಾಳು ಬಿದ್ದಿದೆ ಇಷ್ಟೇ. ಅದ್ಭುತವಾಗಿತ್ತು ಈ ಅನುಭವ.
ಈ ದೆವ್ವಭೂತಗಳ ಇರುವಿಕೆಯ ಬಗ್ಗೆ, ಆಗೋಚರ ಶಕ್ತಿಗಳ ಬಗ್ಗೆ ನನಗೂ ದ್ವಂದ್ವಗಳಿದೆ. ಹಲವರಿಗೆ ಇವುಗಳ ಅನುಭವವಾದ ಸಾಕಷ್ಟು ಕತೆಗಳನ್ನ ಕೇಳಿದ್ದೀನಿ, ಆದರೆ ನನಗ್ಯಾವ ಅನುಭವಗಳಾಗಿಲ್ಲ. ಹಾಗಾಗಿ ಈ ವಿಷಯದ ಬಗ್ಗೆ ನನಗೆ ನಂಬಿಕೆಗಳಿಲ್ಲ. ಇದೇ ರೀತಿಯ ಇನ್ನಷ್ಟು ನಿಗೂಢ ಜಾಗಗಳನ್ನ ಅನ್ವೇಷಿಸುತ್ತಾ ಹೋದರೆ ಈ ಎಲ್ಲಾ ಪ್ರಶ್ನೆಗಳಿಗೊಂದು ಸ್ಪಷ್ಟ ಉತ್ತರ ಸಿಗಬಹುದೆಂದು ಇಲ್ಲಿಂದ ಮರಳಿದ್ದೆ.